ಬಟ್ ನಮ್ಮಲ್ಲೂ ಕೂಡ ನಾನು ಹೇಳೋದು ಅಂದರೆ, ಒಬ್ಬ ನಿಷ್ಠಾವಂತ ಕಾರ್ಯಕರ್ತ ಇಂಥ ಮನೆಗೆ ಹೆಚ್ಚು ಕಮ್ಮಿ ಆದರೂ ಕೂಡ ವಿಜೇಂದ್ರನು ಬಿಡಿ ರಾಜ್ಯಾಧ್ಯಕ್ಷರು, ಬಟ್ ಉಳ್ಕೆ ನಾಯಕರುಗಳು ವಹಿಸ್ಕೊಬೇಕಾಗಿತ್ತು. ಒಬ್ಬರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಲಿಲ್ಲ. ಅದ್ರ ಬಗ್ಗೆ ನನಗೂ ಕೂಡ ಅಸಮಾಧಾನ ಐತೆ. ಅಲ್ಲಿ ಯಾರು ಮಾಡಬಾರ್ದು ಮಾಡಲಿಲ್ಲ ಅಂತೇಳಿ ಈ ರಾಜ್ಯ ಸರ್ಕಾರಕ್ಕೆ ಅವ್ರು ಯಾರೋ ಚುಮಾರಿ ಮಾಡಿದರೆ ಈ ಘಟನೆ ಇಲ್ಲಿ ಗಂಟೆ ನಡೀತಿರ್ಲಿಲ್ಲ. ಬಟ್ ಅವ್ರಿಗೆ ಏನು ತಿಳ್ಕೊಂಡವ್ರೆ, ನೆಲಮಂಗಲ ತಾಲೂಕು ಕಟ್ಕೊಂಡು ಏನಾಗಬೇಕು, ನೆಲಮಂಗಲ ಯಾರು ಹೆಂಗಿದ್ರೆ ಏನು ಅಂತೇಳಿ ಅವ್ರ ತೀರ್ಮಾನ. ಬಟ್ ಇಲ್ಲಿ ನಮ್ಮ ಸಾಮಾನ್ಯ ಕಾರ್ಯಕರ್ತರ ಗತಿ ಏನು, ಇಲ್ಲಿ ವ್ಯವಸ್ಥೆ ಏನು ಅಂತಕ್ಕಂಥದ್ದನ್ನು ನಮ್ಮ ಮನಗಟ್ಟು ಮಾಡಬೇಕು.
ಸರ್, ವಿಜಯೇಂದ್ರ ಅವ್ರು ಕೊಟ್ಟಿರುವಂತ ಲೆಟರ್ ಅಲ್ಲಿ, ಸರ್, ವಿಜಯೇಂದ್ರ ಅವ್ರು ಕೊಟ್ಟಿರುವಂತ ಲೆಟರ್ ಅಲ್ಲಿ ಎಲ್ಲೂ ಕೂಡ ತಾಲೂಕು ಅಧ್ಯಕ್ಷರನ್ನು ಉಚ್ಚಾಟನೆ ಮಾಡಿ ಅಂತ ಅವ್ರು ಮೆನ್ಷನ್ ಮಾಡಿಲ್ಲ.
ಒಬ್ಬರೇ ಒಬ್ಬರು ಕೂಡ
ಬರೀ ವರದಿ ಕೇಳಿದ್ದಾರೆ.
ಇಲ್ಲಿ
ಆದ್ರೆ ಜಿಲ್ಲಾಧ್ಯಕ್ಷರು ಏಕಪಕ್ಷೀಯ ನಿರ್ಧಾರ ತಗೊಂಡ್ರ ಅಂತ,
ಅಲ್ಲ, ಮನೆ ಮಗ ದುಡಿತಿದ್ದ ಮನೆಯಲ್ಲಿ, ಅವನ್ನೇ ಇವಾಗ ನಾಲ್ಕು ಜನ ಯಾರೋ ಹೇಳ್ತಾರೆ, ಅವನ್ನ ಕೇಳ್ಕೊಂಡು ಮನೆಯಿಂದ ಆಚೆ ಹಾಕೋದು ಎಷ್ಟು?
ಜಿಲ್ಲಾಧ್ಯಕ್ಷರು ಏಕಪಕ್ಷೀಯ ನಿರ್ಧಾರ ತಗೊಂಡು ಉಚ್ಚಾಟನೆ ಮಾಡಿದಾರ ಅಂತ.
ನನಗೆ ಒಂದೊಂದಕ್ಕೂ ಸತ್ಯ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದ್ದೀನಿ. ಎಲ್ಲಿ ಏನು ಕುತಂತ್ರ ನಡೆದೆ ಅಂತ ನನಗಂತೂ ಗೊತ್ತಿಲ್ಲ. ನಾನು ಬಹುಶಃ ನೆನ್ನೆ ಮೊನ್ನೆ ಅವ್ರು ಸುಮ್ಮನಿದ್ದಿದ್ರೆ ಇವತ್ತು ನಾನೇ ರಾಜೀನಾಮೆ ಕೊಡೋಕೆ ರೆಡಿ ಇದ್ದೆ. ಬೇಡ, ಇದೆಲ್ಲ ಮುಜುಗರ ಆಯ್ತದೆ ಪಾರ್ಟಿಗೆ ಅಂತ ರೆಡಿ ಇದ್ದೆ. ಬಟ್ ಅವ್ರು ನನ್ನ ಏಕಾಏಕಿ ಏನೇ ತಪ್ಪು ಮಾಡಿರ್ಬೋದು, ಬಹುಶಃ ಕರೆದು ಹೇಳ್ಬೋದಾಗಿತ್ತು ಹಿಂಗೆ ಮಾಡಿ ಅಂತೇಳಿ. ಬಟ್ ಏಕಾಏಕಿ ವಜಾ ಮಾಡಿರೋ ಅಸಮಾಧಾನ ಇದ್ರೂ ಕೂಡ ಅದು ಮನೆ ಕಾರ್ಯಕ್ರಮ ಆದ್ದರಿಂದ ನಾನು ಅದನ್ನು ಸಹಿಸ್ಕೊಂತೀನಿ.
ಅಂದ್ರೆ ಇದ್ರ ಬಗ್ಗೆ ಯಾರು ಚರ್ಚೆ ಮಾಡಿಲ್ವಾ ಸರ್ ನಿಮ್ ಜೊತೆ?
ಮಾಡಿದ್ರು, ನನ್ನ ಹತ್ರ ಮಾತಾಡಿದ್ರು.
ಜಿಲ್ಲಾಧ್ಯಕ್ಷರು, ರಾಜ್ಯಾಧ್ಯಕ್ಷರು?
ಬಟ್ ಘಟನೆ ನಡೆದ ಬೆಳಗ್ಗೆ ರಾಜ್ಯಾಧ್ಯಕ್ಷ ನನಗೆ ಫೋನ್ ಮಾಡಿದ್ರು, ಇದೆಲ್ಲ ಮಾಡಬಾರ್ದಾಗಿತ್ತಪ್ಪ, ನಿಂಗೆ ನೋಟಿಸ್ ಕೊಡ್ತೀನಿ ಉತ್ತರ ಕೊಡು ಅಂತ ಹೇಳಿದ್ರು. ಅದನ್ನು ಜಿಲ್ಲಾಧ್ಯಕ್ಷರು ಕೊಡ್ತಾರೆ, ಕಾನೂನುಬದ್ಧವಾಗಿ ಕೊಟ್ಟಾಗ ಜಿಲ್ಲಾಧ್ಯಕ್ಷ ನನಗೆ ನೋಟಿಸ್ ಕೊಡಲಿಲ್ಲ. ನೋಟಿಸ್ ಕೊಡೋದು ನನ್ನ ವಜಾ ಮಾಡೋರು. ಈಗ ಸುಲಭ ಕಾಣ್ತಾ ಇರ್ತಕ್ಕಂಥ ಜಗದೀಶ್ ಚೌಧರಿ ಅವರು, ಇಲ್ಲಿ ಆಯೋಜಕ ಮಾಡ್ತಿರ್ತಕ್ಕಂಥ ಜಗದೀಶ್ ಚೌಧರಿ ಅವರು. ನಾನು ಆರಾಮ್ ಲೆಕ್ಕವಾಗಿ ಅದನ್ನು ಯಾರು ತಲೆದಂಡ ಆಗಬೇಕು ಅಂತ ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರನೇ. ಬಟ್ ಅದನ್ನು ಸುಲಭ ಸಿಕ್ಕಿರ್ತಕ್ಕಂಥ ನನ್ನ ಮೇಲೆ ಬಲಪ್ರಯೋಗ ಮಾಡೋರೆ. ಅವ್ರಿಗೆ ಒಳ್ಳೇದಾಗಲಿ, ದೇವ್ರು ಒಳ್ಳೇದು ಮಾಡಲಿ.
JDSನವರು ಕೂಡ ಮೈತ್ರಿಯಾಗೆ ಮಾಡಿತ್ತಲ್ವಾ ಸರ್ ಇದು? JDSನವರು ಸರ್ಕಾರದವರು ಸೇರ್ಕೊಂಡಿದಾರ?
JDSನವರು ಇದ್ದರು, ಅವರು ಇದ್ದರು. JDSನವ್ರು ಪಾಪ ಅವರು ಜೊತೆ ಕೈ ಜೋಡಿಸಿದ್ರು. ಎಲ್ಲ ಕಾರ್ಯಕರ್ತರುಗಳು ಸೇರ್ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಸಂಪೂರ್ಣವಾಗಿ ನನ್ನ ಜವಾಬ್ದಾರಿ ಜಾಸ್ತಿ ಇತ್ತು. ಆದ ಕಾರಣ ಕೆಲವು ಜನಕ್ಕೆ ಇವತ್ತೆಲ್ಲ ಖುಷಿಯಾಗಿರ್ಬೋದು. ಇಲ್ಲಿ ನಮ್ಮ ಪಕ್ಷದಲ್ಲೂ ಕೂಡ ಕೆಲವು ಜನ ಒಳಸಂಚು ಮಾಡಿ ಇದನ್ನು ಮಾಡಿಸ್ಲೇಬೇಕು, ಇದು ಒಳ್ಳೆಯ ಅವಕಾಶ ಅಂತೇಳಿ ಮಾಡಿಸವ್ರೆ. ನನಗೇನು ಬೇಜಾರಿಲ್ಲ. ಆ ಒಂದು ಇದಕ್ಕೆ ನಾನು ಬದ್ಧನೇ ಇರ್ತೀನಿ. ಮುಂದೆ ಏನಾಗ್ತಕ್ಕಂಥಕ್ಕಂಥದ್ದು ಕಾಯ್ದು ನೋಡೋಣ.
ಓಕೆ.
ಒಳ್ಳೇದಾಗಲಿ.